ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಾನು ನಿಮಗೆ ಮಡಕೆ ತಯಾರಿ ಮಾಡೋ ಜಾಗ ತೋರಿಸ್ತೀನಿ. ಇಲ್ಲಿ ಸೇಲಿಂಗು ಇರುತ್ತೆ, ತಯಾರಿ ಮಾಡೋದೂ ಇರುತ್ತೆ. ಹೊಸದಾಗಿ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಹಾಗೆ ಹೋಗ್ಬೇಡಿ. ನನ್ನ ಹೆಸರು ಶಿವಕುಮಾರ್. ಈ ಏರಿಯಾದ ಹೆಸರು ಬೆನ್ಸನ್ ಟೌನ್ ಅಲ್ಲಿ ಇರುತ್ತೆ. ಇದು pottery town ಅಂತ. ಇದು ಶಿವಾಜಿನಗರ್ ಕಂಟೋನ್ಮೆಂಟ್ ಇಂದ ಒಂದು ಮೂರು ಕಿಲೋಮೀಟರ್ ಇರುತ್ತೆ ಈ ಏರಿಯಾ. ಇಲ್ಲಿ ರಿಟೇಲಿಂಗ್ ಎಲ್ಲ ತರದ ಮಣ್ಣಿನ ಪಾತ್ರೆಗಳು ಎಲ್ಲ ತರದ್ದಿದೆ ಇವ್ರ ಹತ್ರ. ಕೆಳಗಡೆ ಎಲ್ಲ ನೋಡಿ, ಇವೆಲ್ಲ ಮಡಕೆಗಳಿದೆ, ಬೋನ್ಲಿಗಿದೆ ಇದೆ, ಡಿಫ್ರೆಂಟ್ ಶೋ ಐಟಮ್ಸ್ ಇದೆ, ಹಲವಾರು ತರದ್ದು ಇವ್ರ ಹತ್ರ ಇದೆ. ಇವರು ಮೇಕಿಂಗ್ ಮಾಡೋರು, ತಯಾರಿ ಮಾಡ್ತಾರೆ. ನೀವು ಆ ತರದ್ದನ್ನ ಹೇಳಿ ತಯಾರಿ ಮಾಡಿ ಕೊಡ್ತಾರೆ. ಇದು ಓನ್ಲಿ ಹೋಲ್ಸೇಲ್ ಮಾತ್ರ ಇವ್ರದ್ದು. ಅದು ರಿಟೇಲ್, ಇದು ಹೋಲ್ಸೇಲ್. ಹೋಲ್ಸೇಲ್ ಮೀನ್ಸ್ ಒಂದೊಂದು ಇವರು ಮಾರಾಟ ಇಟ್ಟಿದ್ರೆ ತಗೋಬಹುದು. ಇದು ಹೋಲ್ಸೇಲ್ ಪಾಯಿಂಟ್. ಹೋಟೆಲ್ನವರು ಬಿಸ್ನೆಸ್ ಮಾಡ್ಬೇಕನ್ನೋರಿಗೆ ಯೂಸ್ ಆಗುತ್ತೆ. ಇವ್ರ ಹತ್ರ ಮಾತಾಡ್ಸೋಣ.
ನಂದು ಬಂದ್ಬಿಟ್ಟು ಎಲ್ಲ ಜಾಸ್ತಿ ಹೋಗೋದು ಬಿರಿಯಾನಿ ಪಾಟ್ಗಳು, ಲಸ್ಸಿ ಗ್ಲಾಸು, ಟೀ ಕಪ್ಗಳು, ಯೂಸ್ ಅಂತ ಎಲ್ಲ ಯೂಸ್ ಅಂತ್ರನೇ ಕೆಲವು ಹೋಟೆಲಲ್ಲಿ ಯೂಸ್ ಮಾಡ್ತಾರೆ. ಎಲ್ಲ ಹೋಲ್ಸೇಲ್ ಪ್ರೈಸ್ ಇಲ್ಲಿ ಮೂವತ್ತು, ಮೂವತ್ತೈದು, ನಲ್ವತ್ತು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಮೂರು ರೂಪಾಯಿ, ಅದು ಮೂರು ರೂಪಾಯಿ, ಮೂರುವರೆ, ಎಷ್ಟು ಬೇಕಾದ್ರೂ ಕೊಡ್ಬೋದು. ಎಷ್ಟು ಬೇಗ ಅಷ್ಟು ಮಾಡ್ಕೊಡ್ತೀವಿ. ಇಷ್ಟಂತಲ್ಲ, ಡಿಮಾಂಡ್ ಅನ್ನೋದಿಲ್ಲ ಇಲ್ಲ. ಐವತ್ತು ಬೇಕಾ ಐವತ್ತು ಮಾಡ್ಕೊಡ್ತೀವಿ, ಹತ್ತು ಬೇಕಾ ಹತ್ತು ಕೊಡ್ತೀವಿ.
ನೋಡಿ, ಇವೆಲ್ಲ ದಹಿ ಕಪ್ಗಳು, ಟೀ ಕಪ್ಗಳು, ದೀಪಗಳು, ಈ ತರ ಹಲವಾರು ವಸ್ತುಗಳನ್ನು ತಯಾರಿ ಮಾಡ್ತಾರೆ ಇವರು. ಇಲ್ಲಿ ಒಬ್ರು ತಯಾರಿ ಮಾಡ್ತಿದ್ದಾರೆ. ಇವ್ರ ಹತ್ರನೂ ಮಾತಾಡ್ಸೋಣ, ಏನ್ ತಯಾರಿ ಮಾಡ್ತಿದ್ದಾರೆ ಅಂತ.
ಇದೇನಕ್ಕೆ ಯೂಸ್ ಮಾಡ್ತಾರೆ ಈ ಕಪ್ಪು?
ಕೈಗೆ ಹೇಗೆ ಕ್ಯಾಟ್ರಿಂಗ್ಗೆ
ಕೈ ಕೈ ಹ್ಮ್
ಹಾ ಹಾ.
ಇವರೆಲ್ಲ ಅಂಗಡಿಗಳಿಗೆ, ಹೋಟೆಲ್ಸ್ಗೆ, ಹಲವಾರು ಇಂಡಸ್ಟ್ರಿಗೆ ಕಳಿಸುವಂಥದ್ದು, ಮಾರಾಟ ಮಾಡೋರಿಗೆ ಕಳಿಸ್ತಾರೆ ಮಾಡಿ. ಇವ್ರು ನೋಡಿ, ಪುನೀತ್ ರಾಜ್ಕುಮಾರ್ ಅವರು ಪ್ರತಿಮೆಯನ್ನು ಮಾಡಿದ್ದಾರೆ ಈ ಮೇಡಮ್ ಅವರು. Very intelligent. ಯಾರಿಗೋ ಒಬ್ರಿಗೆ ಟ್ರೈನಿಂಗನ್ನು ಕೊಡ್ತಿದ್ದಾರೆ. ಅವರು ಟ್ರೈನಿಂಗ್ ಮಾಡ್ತಾ ಇದ್ದಾರೆ ಒಂದು ಗ್ಲಾಸ್ನ ಒಂದು ಎರಡು ಮೂರು ನಿಮಿಷದಿಂದ. ಬಟ್ ಅದು ನೀಟಾಗಿ ಸೆಟ್ ಆಗ್ತಿಲ್ಲ, ಆದರೂ ತೋರಿಸ್ತಾ ಇದೆ ಪೇಷನ್ಸಿಂದ. ಕೊನೆಗೆ ಮಾಡ್ತಾರೆ ಅವರು, ಬಿಡಲ್ಲ. ಹೆಂಗ್ ಹಿಡ್ಕೊಳ್ಳಿ ಹಂಗೆ ಹಿಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಈ ಅಡ್ರೆಸ್ ಗೊತ್ತಾಯ್ತಲ್ವಾ ನಿಮಗೆ? ಇಲ್ಲಿಗೆ ಬರಲಿಕ್ಕೆ ಮಾರ್ಕೆಟ್, ಶಿವಾಜಿನಗರ್, ಮೆಜೆಸ್ಟಿಕ್ ಎಲ್ಲ ಕಡೆಯಿಂದ ಬಸ್ ಇದೆ. ನೀವು pottery town, Benson town ಹತ್ರದಲ್ಲೇ ಇರುತ್ತೆ ಇದು. ದೊಡ್ಡಿ ಅಂತಲೂ ಕರೀತಾರೆ, ಬೆಂಗಳೂರು. ನಿಮಗೆ ರಿಟೇಲ್ ಬೇಕಾದರೆ ಕರೆ ಮಾಡಬೇಡಿ, ಹೋಲ್ಸೇಲ್ ಬೇಕಂದರೆ ಮಾತ್ರ ಕರೆ ಮಾಡಿ. ಅವ್ರ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ವಿಡಿಯೋ ನೋಡಿ ಹಾಗೆ ಹೋಗಬೇಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.